ದೇವರ ಬೊಮ್ಮದೇವರ ಹಟ್ಟಿಯ ಚಳ್ಳಕೆರೆ ತಾಲೂಕಿನ ನಿವಾಳ ಗ್ರಾಮದ ಹತ್ತಿರವಿರುವ ಬೊಮ್ಮದೇವರ ದೇವರ ಹಸುಗಳಿಗೆ ಮೇವು ಮತ್ತು ಹಿಂಡಿ ಭೂಸ ಮತ್ತು ಹಣ್ಣು ಹಂಪಲುಗಳನ್ನು ವಿತರಿಸುವ ಮೂಲಕ ಶ್ರೀ ವಾಲ್ಮೀಕಿ ಗುರುಕುಟದ ಲಿಂಗೈಕ್ಯ ಜಗದ್ಗುರುಗಳಾದ ಪುಣ್ಯಾನಂದಪುರಿ ಮಹಾಸ್ವಾಮೀಜಿಯವರ ಸ್ಮರಣಾರ್ಥವಾಗಿ ಎಲ್ಲ ಹಸುಗಳಿಗೆ ಮೇವು ಮೇವು ಮತ್ತು ಹಿಂಡಿ ಭೂಸ ಹಣ್ಣು ಹಂಪಲುಗಳನ್ನು ವಿತರಿಸಲಾಯಿತು ಈ ಸಂದರ್ಭದಲ್ಲಿ ಎಲ್ಲರೂ ಕೂಡ ನಮ್ಮ ಕಿಲಾರಿ ಜೋಗಯ್ಯ ವಾಲ್ಮೀಕಿ ಪ್ರಶಸ್ತಿ ಪುರಸ್ಕೃತರಾದ ಕಿಲಾರಿ ಜೋಗಯ್ಯ ಅವರನ್ನು ಅಭಿನಂದಿಸುತ್ತಿದ್ದರು அண்ணா இல்ல இல்ல பத்தின் அது வீடியோ இல்ல அது இன்னும் மெய்த்தா இப்ப ಕೊಡಣ ಮದ್ದು ಮದಕರಿ ಚಿಕ್ಕ ಬೆಂಗಳೂರು ದೇವರ ಮಧ್ಯೆಯಿಂದ ನಮ್ಮ ದೇವರೇವರ ಹಳ್ಳಕೆರೆ ತಾಲೂಕು ನಂದಿವಾಳ ಗ್ರಾಮದ ಹತ್ತಿರ ಇರುವ ಬಮ್ಮದೇವರಹಟ್ಟಿಯ ದೇವರ ಹಸುಗಳಿಗೆ ಮೇವು ಮತ್ತು ಹಿಂಡಿ ಬೂಸ ಮತ್ತು ಹಣ್ಣು ಹಂಪಲುಗಳನ್ನು ವಿತರಿಸುವ ಮೂಲಕ ಶ್ರೀ ಸ್ವಾಮಿಗುರುಗಳಾದ ನಿಂದಪುರಿ ಮಹಾಸ್ವಾಮೀಜಿಯವರು ಹಸುರಾಗಿ ಎಲ್ಲ ಹಸುಗಳಿಗೆ ಮೇವು ಮೇವು ಮತ್ತು ಹಿಂಡಿ ಭೂಸಾ ಹಣ್ಣು ಹಂಪಲಗಳನ್ನು ವಿತರಿಸಲಾಯಿತು ಈ ಸಂದರ್ಭದಲ್ಲಿ ಎಲ್ಲರೂ ಕೂಡ ನಮ್ಮ ಕಿಲಾರಿ ಜೋಗಯ ವಾಲ್ಮೀಕಿ ಪ್ರಶಸ್ತಿ ಪುರಸ್ಕಾರ ಅಭಿನಂದಿಸುತ್ತಿದೆ ಅಣ್ಣ ಬಂದೆ ಬಂದೆ ಅಣ್ಣ ಇಲ್ಲ ಇಲ್ಲ ಬರ್ತೀನಿ ಬರ್ತೀನಿ ಅದು ಒಂದು ಈಡಿಯೋ ಇಲ್ಲ ಅದು ಇನ್ನೂ ಮೇಯ್ತಾ ಇರುತ್ತೆ ತಕ್ಕಿದ್ದೇವರ ವತಿಯಿಂದ ಮತ್ತು ನಮ್ಮ ದೇವರ ಬಮ್ಮದೇವರ ಹಟ್ಟಿಯ ಹಳಕೆರೆ ತಾಲೂಕು ನಂದಿವಾಳ ಗ್ರಾಮದ ಹತ್ತಿರ ಇರುವ ಬೊಮ್ಮ ದೇವರಾಟಿಯ ದೇವರ ಹಸುಗಳಿಗೆ ಮೇವು ಮತ್ತು ಹಿಂಡಿ ಭೂಸ ಮತ್ತು ಹಣ್ಣು ಮಸಾಲೆಗಳನ್ನು ವಿತರಿಸುವ ಮೂಲಕ ಈ ವಾಲ್ಮೀಕಿ ಗುರುಕುಟದ ಲಿಂಗೈಕ್ಯ ಜಗದ್ಗುರುಗಳಾದ ಪುಣ್ಯಾನಂದಾರ್ಥವಾಗಿ ಎಲ್ಲ ಹಸುಗಳಿಗೆ ಮೇವು ಮೇವು ಮತ್ತು ಹಿಂಡಿ ಊಟ ಹಣ್ಣು ಹಂಪಲಗಳನ್ನು ವಿತರಿಸಲಾಯಿತು ಈ ಸಂದರ್ಭದಲ್ಲಿ ಎಲ್ಲರೂ ಕೂಡ ನಮ್ಮ ಕಿಲಾರಿ ಜೋಗಯ್ಯ ವಾಲ್ಮೀಕಿ ಪ್ರಶಸ್ತಿರಾದ ಕಿಲಾರಿ ಜೋಗಯ್ಯ ಅವರನ್ನು ಅಭಿನಂದಿಸಿದೆ ಅಣ್ಣ ಬಂದೆ ಬಂದೆ ಅಣ್ಣ ಇಲ್ಲ ಇಲ್ಲ ಬರ್ತೀನಿ ಬರ್ತೀನಿ ಅದು ಒಂದು ಈಡಿಯಾ ಇಲ್ಲ ಅದು ಇನ್ನೂ ಮೇಯ್ತಾ ಇರುತ್ತೆ ತಕ್ಕ அண்ணா நிந்து கொண்டிரு இங்க எல்லாரும். எடுறானே. ஆ. ஹே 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 வாட்டர் தச்சுது. ஆ. ಗುಂಡ ಏ ಅಂದ್ಮಿ ಯಾ ಮಾತ್ ಕರದಲ್ಲಾ ಇಲ್ಲಿ ಇಷ್ಟೆಗ ಪಿಂಗೆ ಓಕೆ ಇ ಇದೆ ಅಲ್ಲ ಇಲ್ಲ ಇಲ್ಲ